Hello friends, ಎಲ್ಲರಿಗೂ ನಮಸ್ಕಾರಗಳು. Sai Gayatri by Saikiran ನಿಮಗೆಲ್ಲರಿಗೂ ಸ್ವಾಗತ. ಆ ಸೊ ಫ್ರೆಂಡ್ಸ್, ನನಗೆ ಒಂದು ಈ ವಿಡಿಯೋದಲ್ಲಿ ಎಳ್ಳಮಾವಾಸ್ಯೆ ಅಥವಾ ಸೋಮವತಿ ಅಮಾವಾಸ್ಯೆ ಯಾವಾಗ ಅಂತ ತಿಳಿಸ್ಕೊಡ್ತಾ ಇದ್ದೇನೆ. ಬನ್ನಿ ನೋಡೋಣಂತೆ. ಈ ಅಮಾವಾಸ್ಯೆ ತುಂಬಾ ಒಂದು ಶ್ರೇಷ್ಠವಾಗಿರುವಂಥದ್ದು, ತುಂಬಾ ಒಂದು ವಿಶೇಷವಾಗಿರುವಂಥದ್ದು. ಯಾಕೆ ಅನ್ನೋದಾದರೆ, ಈ ಈ ಎಳ್ಳಮಾವಾಸ್ಯೆ ಎಲ್ಲ ರೈತರಿಗೂ ಸಹ ಅಂದರೆ ಆರೋಗ್ಯದ ಒಂದು ಬದಲಾವಣೆಗೆ, ನಮಗೆ ಆಹಾರದ ಬದಲಾವಣೆಗೆ ಈ ಹಬ್ಬ ಹಬ್ಬ ಥರ ಅವರು ಆಚರಣೆ ಮಾಡ್ತಾರೆ. ಸೊ ಈ ಎಳ್ಳಮಾವಾಸ್ಯೆ ನಮಗೆ ಇರುವಂಥದ್ದು ಮೂವತ್ತನೇ ತಾರೀಕು ಡಿಸೆಂಬರ್ ಬೆಳಿಗ್ಗೆ ನಾಲ್ಕು ಗಂಟೆ ಒಂದು ನಿಮಿಷಕ್ಕೆ ಪ್ರಾರಂಭವಾದರೆ, ಮೂವತ್ತೊಂದನೇ ತಾರೀಕು ಡಿಸೆಂಬರ್ ಬೆಳಿಗ್ಗೆ ಮೂರು ಗಂಟೆ ಐವತ್ತೇಳು ನಿಮಿಷಕ್ಕೆ ಮುಕ್ತಾಯಗೊಳ್ಳುತ್ತದೆ. ಸೊ ನಾವು ಒಂದು ಸೂರ್ಯೋದಯದ ತಿಥಿ ಗಣನೆ ತೆಗೆದುಕೊಂಡು ಮೂವತ್ತನೇ ತಾರೀಕು ಡಿಸೆಂಬರ್ ನಾವು ಆಚರಣೆ ಮಾಡ್ತೀವಿ. ಆದ್ದರಿಂದ ನಾವು ಸೋಮವಾರ ಆಚರಣೆ ಮಾಡ್ತೀವಿ. ಸೋಮ ಸೋಮವಾರ ಅಮಾವಾಸ್ಯೆ ಬಂದಿದ್ದರೆ ನಾವು ಅದಕ್ಕೆ ಸೋಮವತಿ ಅಮಾವಾಸ್ಯೆ ಅಂತ ಕರೆಯುತ್ತೇವೆ. ಸೊ ಈ ಸಲ ತುಂಬ ಒಂದು ವಿಶೇಷವಾಗಿರುವಂಥದ್ದು. ಈ ಧನುರ್ಮಾಸ ಆಗಿರಬಹುದು. ಈ ಧನುರ್ಮಾಸದಲ್ಲಿ ನಾವು ಈ ಅಮಾವಾಸ್ಯೆಯನ್ನು ಆಚರಣೆ ಮಾಡ್ತೀವಿ. ಆದ್ದರಿಂದ ನಾವು ಬೆಳಿಗ್ಗೆಯೇ ಈ ಪೂಜೆಯನ್ನು ನಾವು ಮಾಡ್ಕೋಬೇಕಾಗಿರುತ್ತದೆ. ಅಂದರೆ ನಾವು ಬೆ ಧನುರ್ಮಾಸದ ಪೂಜೆಯನ್ನು ನಾವು ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡುವಂಥದ್ದು. ಸೊ ಆದ್ದರಿಂದ ನಾವು ಈ ಅಮಾವಾಸ್ಯೆ ಪೂಜೆಯನ್ನು ಸಹ ಬ್ರಾಹ್ಮಿ ಮುಹೂರ್ತದಲ್ಲೇ ಮಾಡಬೇಕಾಗುತ್ತದೆ. ಬೆಳಗ್ಗೆ ಆರು ಗಂಟೆ ಒಳಗಡೆ ನೀವು ಈ ಪೂಜೆಯನ್ನು ಮಾಡಿಕೊಳ್ಳಿ. ಹಳದಿ ವೃಕ್ಷದ ಈ ಪೂಜೆ ಸಹ ತುಂಬ ಶ್ರೇಷ್ಠವಾಗಿರುವಂಥದ್ದು ಈ ಅಮಾವಾಸ್ಯೆ ದಿನ. ಆದ್ದರಿಂದ ಅಶ್ವತ್ಥಕಟ್ಟೆ ಪೂಜೆಯನ್ನು ಸಹ ಮಾಡಿಕೊಂಡು ಈ ಪೂಜೆ, ಈ ಅಮಾವಾಸ್ಯೆ ಪೂಜೆಯನ್ನು ಸಹ ಮಾಡ್ಕೋಬೇಕಾಗಿರುತ್ತದೆ. ಅಮಾವಾಸ್ಯೆ ಪೂಜೆ ಯಾವುದೇ ಸಹ ಬದಲಾವಣೆಗಳು ಇರುವುದಿಲ್ಲ. ದಿನನಿತ್ಯ ಇರುವಂಥ ಕಲಶಕ್ಕೇ ಹೊಸ ಕಾಯಿಯನ್ನು ಇಟ್ಟು ನೀವು ಪೂಜೆಯನ್ನು ಮಾಡಬೇಕಾಗಿರುವಂಥದ್ದು ಅಷ್ಟೇ, ಮತ್ತೇನು ಸಹ ಇರುವುದಿಲ್ಲ. ಹಾಗೆ ಪ್ರಸಾದಕ್ಕೆ ಅಂತ ಪೊಂಗಲ್, ಸಿಹಿ ಪೊಂಗಲ್ ನಾವು ಮಾಡುವಂಥದ್ದು. ಪ್ರಾರಂಭದ ಹದಿನೈದು ದಿನಗಳು ಸಿಹಿ ಪೊಂಗಲ್, ಹಾಗೆ ಕೊನೆಯ ಹದಿನೈದು ದಿನಗಳು ಖಾರ ಪೊಂಗಲ್ ಅಂತ ನಾವು ಮಾಡ್ತೀವಲ್ವ. ಸೊ ಅದರಿಂದ ಸಿಹಿ ಪೊಂಗಲ್ದ ಕೊನೆಯ ದಿನ ಅಂತ ನಾವು ಆಚರಣೆ ಮಾಡ್ತೀವಿ. ಈ ಅಮಾವಾಸ್ಯೆಗೆ ನಾವು ಪಿತೃದೋಷ ಪರಿಹಾರ ಮಾಡಿಕೊಳ್ಳುವಂಥದ್ದು ತುಂಬ ಒಂದು ವಿಶೇಷ. ಯಾಕಂದರೆ ನಾವು ಸೋಮವತಿ ಅಮಾವಾಸ್ಯೆ ದಿನದಂದು ಪಿತೃದೋಷ ಪರಿಹಾರಕ್ಕೆ ನಾವು ಪೂಜೆಯನ್ನು ಮಾಡಿಕೊಳ್ಳುವಂಥದ್ದು. ಈ ಎಳ್ಳಮಾವಾಸ್ಯೆ ನಾವು ತುಂಬಾ ಒಂದು ವಿಶೇಷವಾಗಿರುವಂಥದ್ದು. ಸೊ ಎಲ್ಲರೂ ಸಹ ಆಚರಣೆ ಮಾಡಿ. ಶಿವನ ಪೂಜೆ ಮಾಡು ಒಂದು ಮಾಡುವುದನ್ನು ಮರೆಯಬೇಡಿ. ಶಿವನಿಗೆ ಬಿಲ್ಪತ್ರೆ ಇರಿಸಿ ನಿಮ್ಮ ಸಂಕಲ್ಪವನ್ನು ಸಹ ನೀವು ಕೇಳ್ಕೊಳ್ಳಿ. ಹಾಗೆ ಶಿವನಿಗೆ ಅಭಿಷೇಕ ಮಾಡುವಂಥದ್ದು ಅದು ಸಹ ತುಂಬ ಒಳ್ಳೆಯದು. ಹಾಗೆ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಪೂಜೆ, ಈ ಧನುರ್ಮಾಸದ ಸಮಯದಲ್ಲಿ ಲಕ್ಷ್ಮೀ ವೆಂಕಟೇಶ್ವರ ಸ್ವಾಮಿ ಪೂಜೆಯನ್ನು ಸಹ ಮಾಡಿಕೊಳ್ಳುವಂಥದ್ದು ಅದು ಸಹ ತುಂಬ ಒಂದು ಶ್ರೇಷ್ಠವಾಗಿರುವಂಥದ್ದು. ಈಗಾಗಲೇ ನನಗೆ ಪೂಜಾ ಸಮಯ ಸಹ ತಿಳಿಸ್ಕೊಟ್ಟಿದ್ದೇನೆ. ಬೆಳಿಗ್ಗೆ.
ಆರು ಗಂಟೆ ಒಳಗಡೆ ನೀವು ಪೂಜೆಯನ್ನು ಮುಗಿಸ್ಕೋಬೇಕು. ಹಾಗೆ ನೀವು ಕಾಗೆಗಳಿಗೆ ಸಹ ಮೊಸರನ್ನ ಹಾಗೆ ಕಪ್ಪೆ ಎಲ್ಲನ್ನು ನೀವು ಹಾಕ್ಕೊಂಡು ಟೆರೆಸ್ ಮೇಲೆ ಇಟ್ಟು ಬಂದರೆ ಅದು ಕಾಗೆಗಳು ತಿಂತವೆ. ಸೊ ಅದರಿಂದ ನಿಮಗೆ ಒಂದು ಪಿತೃದೋಷ ಸಹ ನಿವಾರಣೆ ಆಗ್ತದೆ. ಇದು ನಾನು ನಿಮಗೆ ತುಂಬ ಸಲ ತಿಳಿಸ್ಕೊತಿದ್ದೇನೆ. ಯುಗಾದಿ ಅಮಾವಾಸ್ಯೆ ಸಮಯದಲ್ಲಿ ಸಹ ತಿಳಿಸ್ಕೊತಿದ್ದೇನೆ. ಆ ವಿಡಿಯೋವನ್ನು ಸಹ ನೀವು ನೋಡಬಹುದು. ನೋಡಿದ್ರೆ ಫ್ರೆಂಡ್ಸ್, ನನಗೆ ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಸೋಮವತಿ ಅಮಾವಾಸ್ಯೆ ಅಥವಾ ಎಳ್ಳಮಾವಾಸ್ಯೆ ಯಾವಾಗ, ಪೂಜಾ ವಿಧಾನ, ಮಹತ್ವವೇನು ಸಂಪೂರ್ಣವಾದ ಮಾಹಿತಿಯನ್ನು ಕೊಟ್ಟಿದ್ದೇನೆ. ಇವು ನಿಮ್ಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಯಾವುದೇ ಕಾರಣಕ್ಕೂ ಪ್ಲೀಸ್ ಪ್ಲಸ್ ಅನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಫ್ರೆಂಡ್ಸ್. Thank you.